Welcome to ಮಹಾರಾಷ್ಟ್ರದಲ್ಲಿರುವಂತ ಕುಂಬೆಗೆ. ಎಕ್ಸ್ಪೀರಿಯನ್ಸ್ ಹೆಂಗಿತ್ತು
ಭಾಳ ಅನಾಹುತ ಅಂದ್ರೆ ಅನಾಹುತ.
ಯಾರ ಕುಂಬೆಕ್ ಬರೋರಿದ್ರೆ ನಿಮ್ಮ ಗ್ರೂಪ್ ಜೋಡ್ ಬರ್ರಿ.
ನಾನೇ ಮಚ್ಚಿ
ನೋಡ್ರಿ ಅಣ್ಣ, ಹೆಂಗೈತೆ ನೋಡೋಣ ಅಲ್ಲಿ. ಇವ್ ಕಾಕ ಮ್ಯಾಗಿ ಮಾಡಿದ್ ಮ್ಯಾಗಿ ನಾವ ಮಾಡ್ರಿ ಅನುಕೂಲ ಇತ್ತು ಅನಿಸ್ತು ನನಗೆ. ಇವ್ ಕಾಕ ಏನ್ ಮ್ಯಾಗಿ ಸರಿ ಮಾಡಿದ್ದಿಲ್ರಿ ಗೈಸ್. ಅಣ್ಣ ಬ್ಯಾಡ ಬ್ಯಾಡ ಇರೋಣ. ಇನ್ನ 10 ಪ್ಲೇಸ್ ನೋಡ್ಬೋದು ಇನ್ನ ಇದ್ರೆ ಎಲ್ಲ ಬೋಳಿ ಮಕ್ಳು.
ಕೇಳಿದ್ರೆ ಮಕ್ಳು.
ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಗೈಸ್. ಎಲ್ಲ ಈಗ ಎದ್ದ ಫ್ರೆಶ್ ಅದು ಆಗಿ ಈಗ ಎಲ್ಲಿ ಹೊಂಟಿವಿ ಅಂದ್ರೆ ಫಾಲ್ಸ್ ಕಡೆ ನೋಡ್ಬೇಕತ್ತೆ ಹೊಂಟಿವ್ರಿ. ತಿರ್ಗಾಡ್ಕೋತ ತಿರ್ಗಾಡ್ಕೋತ ಅಂದ್ರೆ ಯಾಕೇನ ಈಗ ಜಸ್ಟ್ ಚೆಕ್ಔಟ್ ಆಗತ್ತೀವ್ರಿ ರೂಮ್. ಮುಂಜಾನೆ ವಾತಾವರಣ ನೋಡಿ ಬರ್ರಿ ಹಂಗೈತಿ, ಪೀಸ್ ಪೀಸ್ ಐತಿ. ನಿನ್ನೆ ರಾತ್ರಿ ಮಳೆಗೆ ತಾರ್ ಹೆಂಗೆ ಎಷ್ಟು ಹೊಲ್ಸಾಗೈತಿ ಗೊತ್ತೇನ್ರಿ ಗೈಸ್, ಸಿಕ್ಕಾಪಟ್ಟೆ ಹೊಲ್ಸಾಗ್ಬಿಟ್ಟೈತೆ ತಾರ್. ನೋಡ್ರಿ ಇಲ್ಲಿ ಹೆಂಗೈತಿ. ಮುಂಜಾನೆ ಮುಂಜಾನೆ ಫುಲ್ ಕ್ಯೂರಿಯಾಸಿಟಿ ಒಳಗದನ್ನ. ಯಾಕಪ್ಪ ಅಂದ್ರೆ ಫಾಲ್ಸ್ ಯಾವ್ಯಾವ ಥರ ಅದಾವ ಏನೇನ ನೋಡೋ ಸಲುವಾಗಿ ಫುಲ್ ಕ್ಯೂರಿಯಾಸಿಟಿ ಒಳಗದನ್ರಿ ಗೈಸ್. ಮಸ್ತ್ ಅದಾವ ಫಾಲ್ಸ್ ಅಂತ, ನೆಕ್ಸ್ಟ್ ಲೆವೆಲ್ ಅದಾವ ಕಡೆ. ಮಹಾರಾಷ್ಟ್ರದಾಗ ಫಾಲ್ಸ್ ಏನೈತಿಲ್ಲ ಸಿಕ್ಕಾಪಟ್ಟೆ ಅದಾವ ಗೈಸ್. ಹೋಟೆಲ್ ಮುಂದದ ಐತ್ಲೆ ಈ ಥರ ಬೋರ್ಡ್ ಹಾಕಿ ಬಿಟ್ಟಿರ್ತಾರೆ ಫಾಲ್ಸ್ಗಳೆಲ್ಲ.
ಸ್ನ್ಯಾಪ್ ಹಾಕತ್ ನನಗೆ ಕೈಯಲ್ಲಿಲ್ಲ, ಸ್ನ್ಯಾಪ್ ಅಲ್ಲ,
ಏನ ಎಲ್ಲ ಟಿ ಶರ್ಟ್ ಎಲ್ಲ ಚೇಂಜ್ ಮಾಡ್ಯಾರ. ನಾವು ಅದೀವಿ ದರಿದ್ರ ನನ್ನ ಮಕ್ಕ. ಎಷ್ಟು ನಾ ಶರ್ಟ್ ತಂದೀನಿ ರೀ, ಅದ್ರ ಸಂಬಂಧ ಹಾಕೊಂಡಿಲ್ಲ. ಇದ ಟಿ ಶರ್ಟ್ ಮ್ಯಾಗ ಇವತ್ತು ಒಂದು ದಿವ್ಸ ಇದ್ರೆ ಏನು ಸಾಯದೈತೆ. ಫೋಟೋ ವಿಡಿಯೋದಾಗ ಅರ್ಬಿ ಬರ್ತಾವ ಬಿಟ್ರೆ ಏನಾಗೋದಿಲ್ಲ ರೀ. ಸುಮ್ಮ ಅರ್ಬಿ ಹಾಕೊಂಡ ಜಿಗಿದಾಡೋದ್ರಿ ಇವತ್ತು ಅಲ್ಲಿ. ಇಲ್ಲಿ ನೋಡ್ರಿ ಫೋಟೋ ಶೂಟ್ ನಡ್ದೈತಿ, ಫುಲ್ ಪೀಸ್. ಇಲ್ಲಿ ಬರೋದೇನೈತಿ, ನಾವು ಎರಡನೇ ಸಲ ರೀ. ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಐತಿ. ಇಲ್ಲಿ ಫಾಲ್ಸ್ ಅದು ಏನು ಕಡಿಮೆ ಇಲ್ರಿ, ಸಿಕ್ಕಾಪಟ್ಟೆ ಮಸ್ತ್ ಅದಾವ. ಸ್ನ್ಯಾಪ್ ಹಾಕೋದ್ ಬಿಟ್ಟು ಫೋಟೋ ತಗೋರು.
ಸ್ನ್ಯಾಪ್ ಹಾಕತ್ತಿಲ್ರಿ, ಫೋಟೋ ತೆಗಿಯತ್ತ ಸ್ನ್ಯಾಪ್ ಇಲ್ಲ ಅಂತ.
ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಸ್ನ್ಯಾಪ್ ಹಾಕತ್ ನನಗೆ.
ಮಸ್ತ್ ರೇ ಮಸ್ತ್, fantastic.
ಹಾಂ ಇಲ್ಲ
No way bro, snap use ಮಾಡೋಲ್ಲ.
ಮತ್ತೆ ಇದೇಗಂದ್ಲೆ
ನಾ ಮಾಡಿದ ವಿಡಿಯೋ ಒಳಗೆ ಎಲ್ರಿ ಒಂದ ಕಾಪಿರೈಟ್ ಆಗ್ಬೇಕಪ್ಪ, ಜೀವನ ಹೊಡಿತೀನಿ.
ಇಲ್ಲಿ ಏನು ಮಾಡ್ಬೇಕು ಏನೋ ಗೊತ್ತಾಗಿಲ್ಲ ನಮಗೆ. ಸೊ ಎಲ್ಲಾರ್ದು ಒಂದೇ ಥರ ಪೋಸ್.
ನೀವು ಇಟ್ಟದನ್ನ ಎಲ್ಲ ಹಾಕಿರಿ, ಸ್ಟೋರಿ ಹಾಕಿರಿ, ಸ್ಟೇಟಸ್ ಹಾಕಿರಿ, ಎಲ್ಲ ಹಾಕಿರಿ.
ಕರೆ ಕರೆ ಮಸ್ತ್ ಪ್ಲೇಸ್ ಇದ್ರಿ ಗೈಸ್, ನಮ್ಮ ಫೇವ್ರೇಟ್ ಪ್ಲೇಸ್. ಇಲ್ಲಿ ಫಸ್ಟ್ ಕ್ಲಾಸ್ ಇಲ್ಲಿ ಟನಲ್ದಾಗ ನೀರು ಬೀಳ್ತಿರ್ತಾವ. ಇಲ್ಲಿ ಏನೈತಿ ನಮ್ಮ ತಾರ್ ತೊಗೊಂಡು ಈ ಥರ ಬರೋದು. ಹೆಂಗೈತೆನ ತಾರಿಗೆ ಲೈಟ್ ಹಾಕಿದ್ ನೋಡೋಣ ಹೆಂಗೆ ಕಾಣತತ್ ಲುಕ್ ಹೆಂಗೈತೆ ಶಿವ
ಜೀವನದಾಗ ಮನ್ಯಾಗ ಕೂತ್ ಏನು ಮಾಡ್ತೀರಿ? ಒಂದ್ಸಲ ಟ್ರಿಪ್ ಹೊಡೀರಿ.
ಮಾಡ್ರಿ ಗೈಸ್. ನೋಡ್ರಿ ಇದ ಎಲ್ಲ ಮೆಮೊರೀಸ್ ನೆಕ್ಸ್ಟ್ ಲೆವೆಲ್ ಇವೆಲ್ಲ ಗೈಸ್. ಈ ಮಾನವನ ಜನ್ಮದಾಗ ರೊಕ್ಕ ರೂಪಾಯಿ ಆಸ್ತಿ ಗೀಸ್ತಿ ಇದೇನು ಬರುತ್ತಿಲ್ಲ ಗೊತ್ತಿಲ್ಲ. ನಮ್ಮ ಬದುಕಿನ ಜೀವನೋದ್ದಕ್ಕೂ ನಮ್ಮ ಜೊತೆ ಬರೋದು ಯಾವ್ದಪ್ಪ ಅಂದ್ರೆ ಈ ಸವಿ ನೆನಪುಗಳು ರೀ. ಈ ನೆನಪನ್ನ ಕಟ್ಕೋರಿ, ಕನಸನ್ನ ಕಾಣ್ರಿ, ಅದ್ರ ಜೊತೆ ಈ ತರ ಟ್ರಾವೆಲ್ ಮಾಡ್ರಿ ಗೈಸ್. ಟ್ರಾವೆಲ್ ಅನ್ನೋದ ಭಾಳ ಇಂಪಾರ್ಟೆಂಟ್ ಐತಿ ಮನುಷ್ಯಾಗ. ಮಾಡ್ರಿ, ಹೊಸ ಹೊಸ ಜಾಗಗಳನ್ನು ನೋಡ್ರಿ, ಮಜಾ ಐತಿ. ಒಟ್ಟು ನಾವು ತೋರಿಸ್ತಿರ್ತೀವಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ತೋರ್ಸೋಣ ಮತ್ತೆ ಹೊಸ ಹೊಸ ಪ್ಲೇಸ್ಗಳು. ಗೈಸ್, ನಾವೀಗ ಏನೈತಿ ಇಲ್ಲಿ ತಳಗ್ ನಡ್ಕೊಂಡು ಹೋಗ್ಬೇಕ್ರಿ. ಸ್ವಲ್ಪ ರಿಸ್ಕ್ ಜಾಸ್ತಿ ಇರ್ತೈತಿ, ಆದ್ರೂ ಏನೈತಿ ಆದಷ್ಟು ಸೇಫ್ ಆಗಿ ನಡ್ಕೊಂಡ ತಳಗ್ ಹೋಗ್ಬೇಕ್ರಿ. ಯಾಕಪ್ಪ ಅಂದ್ರೆ ನಮ್ಗೆ ಡ್ರೋನ್ ಫುಟೇಜ್ ಬೇಕಲ್ರಿ. ಡ್ರೋನ್ ಫುಟೇಜ್ ತಗೋ ಸಲುವಾಗಿ ತಳಗ್ ಹೊಂಟಿವ್ರಿ ನಡ್ಕೋತ. ಗೈಸ್, ಇಲ್ಲೆಲ್ಲ ಬಂದಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರ್ರಿ, ಯಾಕಂದ್ರೆ ಕಾಲ್ ಜಾಸ್ತಿ ಜರಿತಾವ. ನೋಡ್ರಿ ಗೈಸ್, ನಾ ಶೂಸ್ ಹಾಕೊಂಡ್ ಬಂದಿಲ್ಲ, ನಾ ಕ್ರಾಕ್ಸ್ ಹಾಕೊಂಡ್ ಬಂದೇನಿ. ಶೂ ನೋಡ್ರಿ ಅಲ್ಲಿ ಹೆಂಗ್ ಕೂತಾನ ನೋಡ್ರಿ, ಹೆಂಗೈತಿ. ಹಾಲು ಹಾಲು ಹೊಂಟಂಗೆ ಹೋಗತ್ತೈತ್ರಿ ಗೈಸ್. ಅಲ್ಲಿ ದನ ಎಲ್ಲ ಹೋಗ್ಬೋದ್ರಿ ಗೈಸ್. ರಿಸ್ಕ್ ಅನ್ನ ಯಾವುದೇ ಕಾರಣಕ್ಕೆ ಈ ಪ್ಲೇಸ್ಗಳಿಗೆ ಬಂದಾಗ ತಗೋಕ್ ಹೋಗ್ಬೇಡ್ರಿ ಗೈಸ್. ಭಾಳ ಅಂದ್ರೆ ಭಾಳ ರಿಸ್ಕ್ ಇರ್ತೈತಿ. ಎಲ್ಲೆಲ್ಲರ ಕಾಲ್ ಜರಿತಂದ್ರೆ ಎಲ್ಲೆಲ್ಲೂ ಸಿಗೋದಿಲ್ಲ, ನೀವು ಪೂರಾ ಪ್ರಪಾತಕ್ಕೆ ಬಿದ್ದು ಬಿಡ್ತೀರಿ. ಸೊ ಏನೈತಿ, ಯಾವುದೇ ಕಾರಣಕ್ಕೆ ರಿಸ್ಕ್ ಅಂತ ತಗೋಕ್ ಹೋಗ್ಬೇಡ್ರಿ ಗೈಸ್. ಬರ್ರಿ, ನೋಡ್ರಿ, ಎಂಜಾಯ್ ಮಾಡ್ರಿ, ವಾಪಸ್ ನಿಮ್ಮ ಮನೆಗೆ ಹೋಗ್ರಿ, ಸುರಕ್ಷತೆಯಿಂದ ಇರ್ರಿ ಗೈಸ್. ಪ್ರಕೃತಿ ಜೊತೆ ಆಟ ಆಡಕ್ ಹೋಗ್ಬೇಡ್ರಿ ಗೈಸ್. ಮುಂಜಾನೆ ಸಂಜೆ ತನಕ ಕೆಲಸ, ಅದ ಇದನ್ನ, ಅದ ಜನ, ಅದ ಊರು, ಅದ ಇದನ್ನ ಬ್ಯಾಸರ ಬಿಟ್ಟಿರ್ತೈತ್ರಿ. ಬಟ್ ಇಂಥದ್ದೆಲ್ಲ ಬಂದಾಗ ಎಷ್ಟು ಖುಷಿ ಆಕೈತಪ್ಪ ಅಂದ್ರೆ ಬಿಟ್ಟು ಹೋಗೋ ಮನಸ್ಸಾಗಲ್ಲ. ಬಟ್ ಇದು ಎರಡು ದಿನ ಚಂದ ರೀ, ನಮಗೆ ಇದು ಬ್ಯಾಸರ ಆಕೈತಿ. ನೆಕ್ಸ್ಟ್ ಬೇರೆ ಪ್ಲೇಸಸ್ಗಳು ಇರ್ತಾವೆ, ಎಕ್ಸ್ಪ್ಲೋರ್ ಮಾಡೋದು, ಎಂಜಾಯ್ ಮಾಡೋದು, ಜಸ್ಟ್ ಲೈಫ್. ನಾವು ಸದ್ಯಕ್ಕೆ ಇಲ್ಲೆಲ್ಲ ತಿರುಗಾಡಿದೀವ್ರಿ. ಈಗ ಇಲ್ಲೆಲ್ಲ ತಿರುಗಾಡಿ ಆ ಪ್ಲೇಸಿಗೆ ಹೋಗ್ಬೇಕು ಅನ್ನೋದೈತಿ.
ಅದ್ನೊಂದು ರೀಲ್ಸ್ ಬಿಟ್ಟಿನ ಲೆಕ್ಕ ನಿನಗ.
ನೀವು ಏನ್ರಿ ಗೈಸ್, ನಾವು ಹೇಳಿ ತಲೆ ತಾಪ ಆಗತೈತಿ. ನಾವು ಒಂದು ವ್ಲಾಗ್ ಮಾಡಕ್ ಬಿಡುವಲ್ಲ, ಒಂದು ಕಂಟೆಂಟ್ ಮಾಡಕ್ ಬಿಡುವಲ್ಲ, ಬರೀ ರೀಲ್ಸ್ ಮಾಡು ರೀಲ್ಸ್ ಮಾಡು ಕೊಂದ್ ಇಡ್ತಿ ಅಲ್ಲ.
ಏ ರೀಲ್ಸ್ ಮಾಡಬೇಕು.
ನೋಡ್ರಿ ಜಗತ್ತು ಹೆಂಗೈತಿ,
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಹ್ಯಾಂಗ ಹೋಗುದನ ಹಾದಿನ ಇಲ್ಲ. ಅಲ್ಲಿ ನೋಡಲ್ಲಿ ಎಟ್ಕಾಳೈತಿ.
ಹಿಂಗಿಂದ ಅಲ್ಲಿ ಜಿಗಿದ, ಅಲ್ಲಿಂದ ಅಲ್ಲಿ ಜಿಗಿದ. ಖರೆ ಹಂಗಾರೆ ಹುಟ್ರು ಬರ್ರಿ ಹೋಗುಣ.
ಏ ಬಾರ ಬಾ, ಏನ್ ಐಸ್ ಐತಿ?
ಬಾಕ್ಲ ಯಾವ್ದು ಗೊತ್ತ?
ಏನು
ಏನ್ ಅಂಜ ಸಾಹಿತ್ಯ ಅಂತ ಮೊದ್ಲು ಇವತ್ತು ತಮಾಷೆದು ಐತಿ.
ಮೊದ್ಲು ಒಂದ್ಸಲ ಹೋಗಿ ಬರ್ನು, ಈಜಿ ತತ್ತಿಕೋ ಒಬ್ರು ಬರ್ತಾನ ವಾಪಸ್.
ಅಣ್ಣ ನನಗೆ ಯಾಕೋ ಡೌಟ್ ಪಣ, ನಾ ಏನು ಬರೋದು ಸುಳ್ಳಾದ ಮತ್ತೆ ನಾ ತೆಗೀತ ನಾ ಫೋಟೋ ಏನು ವಿಡಿಯೋ ಎಲ್ಲ ತೆಗೀತು, ನಿಮ್ದು ಒಟ್ಟ ಅನ್ಸ್ಬೇಡ್ರಿ ನೀವು ಗೈಸ್. ಸಿಕ್ಕಾಪಟ್ಟೆ ರಿಸ್ಕ್ ಐತ್ರಿ ಗೈಸ್ ಇಲ್ಲಿ. ದೇವ್ರ ಮ್ಯಾಗ ಬಾರಕ್ಕೆ ಹೋಗೋದು ಅಷ್ಟೇ ಆಗೈತಿ ಈಗ ಪರಿಸ್ಥಿತಿ, ಯಾಕಂದ್ರೆ ರಿಸ್ಕ್ ಐತ್ರಿ ಜಾಸ್ತಿ. ಶಿವ ಬ್ಯಾಸಿಗೆ ಆಗಿದ್ರೆ ಹೋಗ್ಬೋದು, ಮಳೆಗಾಲ ಐತಿ ಶಿವ, ವಿಚಾರ ಮಾಡಿ ಎಲ್ಲ.
ಏ ಇರ್ಲಿ ನಡ್ಯಾ, ರಿಸ್ಕ್ ತಗೊಂಡಾಗ ತಗೋಬೇಕ, ರಿಸ್ಕ್ ತಗೋಬೇಕು ಜೀವನದಾಗ,
ನಿಮ್ಮ ಅಪ್ಪ ವಿಡಿಯೋ ನೋಡ್ರೆ ಗೊತ್ತಾಕತಿ, ನಿಮ್ಮ ಅಪ್ಪ ವಿಡಿಯೋ ನೋಡ್ರೆ ಗೊತ್ತಾಕತಿ.
ರಿಸ್ಕ್ ತಗೋಬೇಕು ಜೀವನದಾಗ.
ಇರೇನ ಏನ ನಾವು ಮ್ಯಾನ್ ತಾರಿಸ್ತೀವಣ್ಣ, ಬೇಡ
ಅಬಾ ಬಾ.
ಡ್ರೋನ್ ಹಾರ್ಸಿ, ಈಗ ಹಾರ್ಸ್ ಮೊದ್ಲು.
ಹಂಗಲ್ಲ ಈಜಿ
ಈಗಣ.
ಏ ಅಣ್ಣ, ಅಲ್ಲಿ ತೆಳಗ್ ಜಾಗ ಐತೆ ಹೋಗಾಕ.
ಅಲ್ಲ ಈಜಿ.
ಐತೆ ಎಲ್ಲ ಪೂರ್ತಿ ಕಡಾನ ಐತ್ ನೋಡ, ಚಡ
ಅಣ್ಣ ನಾ ಹಂಗಂದ್ರೆ ಅಲ್ಲೇ ಹೋಗ್ತೀವಣ್ಣ, ಇದೇಗಿನ ಪ್ಲೇಸಿಗೆ ನಿಂತ ಹಾರಿಸ್ತೀವಣ್ಣ ಡ್ರೋನ್.
ಹೋದ್ ಪಟ್ನ
ಅಣ್ಣ ಹೋಗಿರ್ತೇನ.
ಏ ನಾ ಹೋತ್ ನೋ ಹಿಡಿ ತಗೋ ಹೋಗ್ನಿ, ನಾ ಹೋತ್ನ ರಿಸ್ಕ್ ತಗೋತ್ನ.
ಓಕೆ
ನಿನ್ ಜನ್ಮಕ್ಕೆ ಹೋಗೋ.
ಸ್ಮೂತ್ಲಿ ಇಳಿ, ಅದ್ರ ಮ್ಯಾಗ ಬರ ಹಾಕಂಗಿಲ್ಲ, ಎಲ್ಲಾದ್ರ ಮ್ಯಾಗ ಬರ ಹಾಕ್ಬೇಕು, ಕಾಲ ಕೈಯ ಎಲ್ಲದ್ರ ಮ್ಯಾಗ. ಭಾಳ ಅತಿಶಯ ಜಗ್ಗಂಗಿಲ್ಲ ಅದಕ್ಕ.
ಇದೇ ಅಣ್ಣ ಇದು ಕೇಳೋದು.
ಹ್ಞೂ
ಅಣ್ಣ, ಒಟ್ಟು ಸಾವಕಾಶ ಹೋಯ್ ಬರ್ರಿ ಅಣ್ಣ, ಸಾವಕಾಶ ಹೋಯ್ ಬರ್ರಿ.
ಅಪ್ಪಿ ನನ್ ಡ್ರೋನ್ ಹಾರಿಸ್ತಾ ಇಲ್ಲ ಅದನ್ನ, ಇದನ್ನ
ಏನಣ್ಣ?
ಡ್ರೋನ್ ಅಲ್ಲಿ ಬಿಚ್ಚ ಆ ರಿಮೋಟ್ ತಾ ನನ್ ಕೈ ಹಾರಿಸ್.
ಹಾಂ ಹಿಡ್ಕೊರ್ಸ
ಏ ಅಣ್ಣ, ಮ್ಯಾಗ ನೋಡ್ಕೋತ ಹೋಗಿದಿ ಅಣ್ಣ, ತಳಗ್ ಕಾಲು ಜಾರ್ತಂದ್ರ.
ತಡಿಯೋ ಅಣ್ಣ. ಅಣ್ಣ ಹಾರಿಸ್ತಾನ, ಅಲ್ಲಿ ಹೋಗಿ ಹಾರಿಸ್ತಾನ. ಮೊಬೈಲ್ದಾಗ ವಿಡಿಯೋನು ತಗೋತ್ನ ಅಲ್ಲಿ.
ಈಗ ಹೋಗುಂದಾಗ ಮಸ್ತ್ ಬರ್ತದ.
ನೀ ಅಲ್ಲಿ ತೆಳಗೆ ಇಳ್ಯಾವ ಹೇಗೆ ಪೂರ
ಹಾ, ಒಂದ್ ಕೆಲಸ ಮಾಡ, ಇದು ಕೈ ಹಿಡಿ, ಕೈ. ಹಾ, ಕೆಳ ಕೈ ಹಿಡಿ. ಹಾ, ಸಾವಕಾಶ. ಕಾಲ್ ಮ್ಯಾಗ ಸ್ವಲ್ಪ ಬರೋರು, ಕೈ ಮ್ಯಾಗ ಬರೋರು. ಮುಂದಿನ ಈ ಕೈ ಗಿಡ, ಈ ಗಿಡ ಐತ್ಲ, ಆ ಕೈ ಗಿಡಿ ಗಿಡ
ಇಲ್ಲ ಅಣ್ಣ.
ಏ ಬಂದ್ ಮಟ
ಕಾಲು ಜರಿತಾವ.
ಬರಿತಾವ.
ಅಣ್ಣ ಜರಿತಾವ ಬೇಡ
ಅಣ್ಣ ಚಪ್ಪಲ್,
ಬಿಡಂಗಾರ ಬಿಡಂಗಾರ.
ಅಣ್ಣ, ಬ್ಯಾಡ ಬೇಡ ಇರಾನ
ಏ ಅಣ್ಣ ಚಪ್ಪಲ್ ತೆಗಿ ಅಣ್ಣ,
ನೀ ಹಾಕ್
ಅಣ್ಣ, ಆಚೆ ಕಡೆ ಹೋಗಿ ಹಾರಿಸ್ತಾನ.
ನಿನ್ ಕೈ ತೆಗಿ, ಹಿಂದೆ
ಚಪ್ಪಲ್ ತೆಗಿ.
ಹೋಗ, ಬಿಡದನ್ನ ನೀ ಬಿಟ್ಟು ಹೋಗಿ.
ಕಾಲು ಜರಿ ಆತತಿ ಮೊದಲ.
ಹಾಂ ಗೈಸ್, ನಾವು ಅಲ್ರಿ ಗೈಸ್, ಇಲ್ಲಿ ಬಂದಾಗದು ಆಟ ಆಡುವಂಥವು ಅಲ್ರಿ. ಯಾಕಂದ್ರೆ ನಂಗೆ ಒಮ್ಮೆ ಅನುಭವ ಆಗೈತಿ. ಸೊ ನಾ ರಿಸ್ಕ್ ತಗೋಲ್ರಿ ಜಾಸ್ತಿ. ಇಂಥವು ಇನ್ನೂ 10 ಪ್ಲೇಸ್ ನೋಡ್ಬೋದು ಇನ್ನೂ ಇದ್ರೆ. ಮಂಜು ನಂದು ಬಂಡ ಧೈರ್ಯ ಅವಕಂಡ್ರಿ ಅವ, ನಮಗೆ ಅಟ್ಟ ಧೈರ್ಯ ಇಲ್ಲ. ಮತ್ತು ನೀವು ಕಮೆಂಟ್ ಸೆಕ್ಷನ್ದಾಗ ಹೇಳ್ತಿರ್ತೀರಿ ನನಗೆ ರಿಸ್ಕ್ ತೊಗೊಬಾಡತ್ತೀರಿ. ಸೊ ಅದ್ರ ಸಂಬಂಧ ತೊಗೊಂಗಿಲ್ಲ ರಿಸ್ಕ್. ಗೈಸ್, ನಾ ಇಲ್ಲಿ ನಿಂತಿದ್ದಕ್ಕೂ ಸಾರ್ಥಕ ಆಯ್ತು ನೋಡ್ರಿ. ಮಂಜು ನಾನು ಡ್ರೋನ್ ಫುಟೇಜ್ ನೋಡ್ರಿ ಯಾವ ಥರ ತೆಗ್ದೀನಿ, ನೆಕ್ಸ್ಟ್ ಲೆವೆಲ್ ಅಲ್ಲ ಗೈಸ್. ನಂಗೆ ಕೂಡ ಡ್ರೋನ್ ತೊಗೋಬೇಕು ಅನ್ನೋದು ಒಂದು ಆಸೆ ಐತ್ರಿ ಗೈಸ್. ಇನ್ನು ಡ್ರೋನ್ ಅಂತ ತೊಗೋಬೇಕಾರೆ ನಾ ಈ ಥರ ಫುಟೇಜ್ ತೆಗಿತೀನಿ ಕರೆ ಡ್ರೋನ್ ಇಲ್ರಿ ಗೈಸ್ ನನ್ನ ಹತ್ರ. It hurts. ಅಣ್ಣ, ತಳಗೆ ಹೋಗಿದ್ದ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಭಾಳ ಅನಾವತ್ ಅಂದ್ರೆ ಅನಾವತ್,
ಹಾಂ
ಏ ಮಂಜು, ರಿಸ್ಕ್
ವಂಡರ್ಫುಲ್.
ಹಾಂ
ರಿಸ್ಕ್ ಇತ್ತು.
ಹೆವಿ ರಿಸ್ಕ್ ಐತಿ.
ಹಾಂ
ಯಾರ ಕುಂಬೆಗೆ ಬರೋರು ಇದ್ರೆ ನಿಮ್ಮ ಗ್ರೂಪ್ ಜೋಡ್ ಬರ್ರಿ.
ಹಾಂ
ನಿಮ್ಮ ಗ್ರೂಪ್ ಫಿಟ್ ಆ್ಯಂಡ್ ಫಿಟ್ನೆಸ್ ಇದ್ರೆ ಅಷ್ಟೇ ಬರ್ರಿ. ಇಲ್ಲಿ ಕುಡ್ದ ಮಾಡಿ ಬಂದ್ರ ಅಂದ್ರೆ ಮನ್ಯಾಗ ಟಂಕ ಟಾಕ ಟಂಕ ಟಾಕ
ಕಲಾಸ ಔಟ ಮನ್ಯಾಗ ಬ್ಯಾನರ್.
ಇದನ್ನ ಕ್ಯಾಪ್ ಇದ್ರ
ಯಾವ್ದ ಎಲ್ಲಿ ಒಳ?
ಗೈಸ್, ಇವ್ರದೆಲ್ಲ ತಿಂಡಿಲಿ ಡ್ರೋನ್ ಫುಟೇಜ್ ತೆಗ್ದೀನಿ
ಏ ಇದನ್ನ ಎಲ್ಲಿ ಇಟ್ಟಿದ್ದು? ಬ್ಯಾಗ್ ಎಲ್ಲಿ ಇಟ್ಟಿ ಡ್ರೋನ್ ಅದು?
ಬ್ಯಾಗ್ ನಿಂಗೆ.
ಇಲ್ಲಿ ಒಳಗೈತಿ, ಒಳಗೈತಿ, ತಕೋವನಿಲ್ಲ.
ಹಾಕ ನಾನೇ ಮಚ್ಚಿ ಹಾಕ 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 ಹಾಕ
ನೆಕ್ಸ್ಟ್ ಟ್ರಿಪ್ ನಾನೇ ಮಚ್ಚಿ ಬರ್ರಿ, ಮಚ್ಚಿ ಗಿಚ್ಚಿ ಎಲ್ಲ ಅಲ್ಲೇ ನೋಡೋಣ.
ಹಾಂ, ಸೊ ಕುಂಬೆ ವಿಡಿಯೋ ಇಷ್ಟ ಆಗಿತ್ತು ರೀ ಗೈಸ್.
ಮಗ ಮಚ್ಚಿ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಿರ್ತೀನಿ. ಅಲ್ಲಿವರೆಗೂ tata, bye bye, take care.